ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದುರ್ವಾದಿದ್ವಾಂತರವೇ ವೈಷ್ಣವೇಂದೆವರೆಂದವೇ ಶ್ರೀರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳುವೆ. ಎಲ್ಲ ರಾಯರಿದ್ದಾರೆ ಭಕ್ತರಿಗೆ ಈ ನಿಮ್ಮ ರಾಘವೇಂದ್ರ ಕುಲಕರ್ಣಿ ಮಾಡುವ ವಂದನೆಗಳು. ನಿಮಗೆಲ್ಲ ತಿಳಿದಿರುವಂತೆ ರಾಯರಿದ್ದಾರೆ ಫೇಸ್ಬುಕ್ ಚನ್ ಫೇಸ್ಬುಕ್ ಗ್ರೂಪ್ ಇರ್ಬೋದು, ಯೂಟ್ಯೂಬ್ ಚಾನಲ್ ಇರ್ಬೋದು, ರಾಯರಿಗೆ ಅಸಂಖ್ಯಾತ ಭಕ್ತರಿದ್ದಾರೆ. ಆ ಭಕ್ತರಿಗಾದ ಅವರ ಅನುಭವಗಳನ್ನು ನಿಮ್ಮ ಮುಂದೆ ತರುವ ಒಂದು ಸಣ್ಣ ಪ್ರಯತ್ನ. ಈ ದಿಶೆಯಲ್ಲಿ ಇವತ್ತು ಹೇಳ ಹೊರಟಿರುವ ಭಕ್ತರಿಗಾದ ಅನುಭವ ಶ್ರೀ ಪ್ರಹ್ಲಾದ್ ಪರ್ವತಿ ಅಂತ. ಅವರು ಕರ್ನಾಟಕ ಸರ್ಕಾರದ ನಿವೃತ್ತ ಹಿರಿಯ ಸಹಾಯಕ ನಿರ್ದೇಶಕರು. ತಮ್ಮ ನಿವೃತ್ತಿ ಜೀವನವನ್ನು ಹುಬ್ಬಳ್ಳಿಯಲ್ಲಿ ಕಳೆಯುತ್ತಿದ್ದಾರೆ. ಅವರಿಗಾದ ರಾಯರ, ಅವರು ಚಿಕ್ಕಂದಿನಿಂದಲೂ ರಾಯರ ಭಕ್ತರು. ಅವರ ತಂದೆಯವರು, ಅವರ ಮುತ್ತಾತ ಇರ್ಬೋದು, ಮುತ್ತಾತ ಇರ್ಬೋದು, ಅವರು ಆ ಕಾಲದಿಂದಲೂ ರಾಯರನ್ನು ನಂಬಿಕೊಂಡು ಬಂದವರು. ವರ್ಷಕ್ಕೆ ಒಂದು ಸಲ ಆದರೂ ಮಂತ್ರಾಲಯಕ್ಕೆ ಹೋಗಬೇಕೆನ್ನುವ ಅವರ ಮನೆ ಮನೆಯವರೆಲ್ಲರ ಇಚ್ಛೆ ಅದೇ ಥರ ನಡ್ಕೊಂಡು ಬಂದಿದ್ದಾರೆ ಇಲ್ಲಿವರೆಗೂ. ಆವಾಗ ತುಂಬ ದುಸ್ತರವಾಗಿತ್ತು ಮಂತ್ರಾಲಯಕ್ಕೆ ಹೋಗುವುದು. ಆ ಕಾಲದಿಂದಲೂ ವರ್ಷಕ್ಕೊಮ್ಮೆ ಆದರೂ ಮಂತ್ರಾಲಯಕ್ಕೆ ಹೋಗುವ ಪರಿಪಾಠವನ್ನು ಹಾಕಿಕೊಂಡು ಬಂದಿದ್ದಾರೆ. ಇವತ್ತು ಅವರಿಗಾದ ಅನುಭವಗಳನ್ನು ಅವರ ಬಾಯಿಂದಲೇ ಕೇಳಿ ತಿಳ್ಕೊಳ್ಳೋಣ, ಸನ್ಮಾನ್ಯ ಶ್ರೀ ಪ್ರಹ್ಲಾದ್ ಪರ್ವತಿ ಅವರಿಂದ.
ರಾಯರಿದ್ದಾರೆ ಡಿಜಿಟಲ್ ಮಾಧ್ಯಮದ ಎಲ್ಲ ಭಕ್ತರಿಗೆ ಪ್ರಹ್ಲಾದ್ ಪರ್ವತಿಯವರ ನಮಸ್ಕಾರಗಳು. ಶ್ರೀಯುತ ರಾಘವೇಂದ್ರ ಕುಲಕರ್ಣಿಯವರು ಕಳೆದ ಕೆಲವು ವರ್ಷಗಳಿಂದ ಈ ಭಕ್ತರಿದ್ದಾರೆ ಚಾನಲನ್ನು ಪ್ರಾರಂಭಿಸಿ ಅಸಂಖ್ಯಾತ ಪ್ರೇಕ್ಷಕರನ್ನು, ವೀಕ್ಷಕರನ್ನು ಈ ಒಂದು ಚಾನಲ್ಗೆ ಹೊಂದಿದ್ದಾರೆ. ಅವರು ಕಳೆದ ವರ್ಷದಿಂದಲೇ ನನಗೆ ರಾಯರ ಪವಾಡದ ಬಗ್ಗೆ ನನ್ನ ಸಂದರ್ಶನವನ್ನು ನೀಡಬೇಕಂತ ಹೇಳಿ ಅನೇಕ ಸಲ ಕೇಳಿದರು. ಈಗ ಸುಯೋಗದಿಂದ ಅಂಥ ಕಾಲ ಕೂಡಿ ಬಂದಿದೆ. ನಾನು ಸುಮಾರು ಕಳೆದ ಐವತ್ತು ವರ್ಷಗಳಿಂದ ರಾಯರನ್ನು ಅಪರಿತವಾಗಿ ಪೂಜಿಸಿ ಅವರ ಒಂದು ಕೃಪೆಗೆ ಪಾತ್ರರಾದಂಥ ಒಬ್ಬ ಸಾಧಾರಣ ವ್ಯಕ್ತಿ. ರಾಯರ ಒಂದು ಅಪ್ಪಣಾಚಾರ್ಯರ ವಿರಚಿತ ರಾಯರ ಮಂತ್ರದಲ್ಲಿಯೇ ಬರುತ್ತದೆ, ಅಪೇಕ್ಷಿತ ಪ್ರದಾತಾನ್ಯೋ ರಾಘವೇಂದ್ರಾನ್ಯ ವಿದ್ಯತೆ ಅಂತೇಳಿ. ಅಂದರೆ ನಾವು ಏನನ್ನು ಅಪೇಕ್ಷೆ ಮಾಡ್ತೇವೆ ಅದನ್ನು ರಾಘವೇಂದ್ರ ತೀರ್ಥರು, ರಾಘವೇಂದ್ರ ಗುರುಸಾರ್ವಭೌಮರು ನಮಗೆ ಕಲ್ಪಿಸಿಕೊಡ್ತಾರೆಂಬುದನ್ನು ಸ್ವತಃ ನಾನು ಅನುಭವಿಸಿ ಅದನ್ನು ನೋಡಿದ್ದೇನೆ. ಅಂಥ ಒಂದು ಪ್ರಸಂಗವನ್ನು ತಮ್ಮೆದುರಿಗೆ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಅದು ಸುಮಾರು ಹತ್ತೊಂಬತ್ತು ನೂರ ಎಪ್ಪತ್ತೇಳರ ಕಾಲ. ನಾನು ಎಮ್ ಎ ಪ್ರಥಮ ವರ್ಷ ಕಲಿತಾ ಇದ್ದೆ. ಬಿ ಎ ಬಿ ಎಡನ್ನು ಮುಗಿಸಿ ಸರ್ಕಾರದ ಅನೇಕ ಕಚೇರಿಗಳಿಗೆ, ಅನೇಕ ಇಲಾಖೆಗಳಿಗೆ ಶಿಕ್ಷಕರ ಹುದ್ದೆಗಳಿಗಾಗಿ ಅರ್ಜಿಗಳನ್ನು ಸಲ್ಲಿಸಿ ಅದರ ಒಂದು ಇಷ್ಟಾರ್ಥ ಪೂರೈಕೆಯಾಗಿ ರಾಯರ ಫೋಟೋವನ್ನು ಇಟ್ಟು ಪ್ರದಕ್ಷಿಣೆ ಹಾಕ್ತಾಯಿದ್ದೆ. ಯಾಕಂದರೆ ನಮ್ಮ ತಾಯಿಯವರು ರಾಯರ ಅತ್ಯಂತ ಪರಮ ಭಕ್ತರು. ಅವರು ನನಗೆ ಹೇಳಿದ್ದರಿಂದ ಪ್ರತಿದಿನ ಕನಿಷ್ಠ ಹನ್ನೊಂದು ಪ್ರದಕ್ಷಿಣೆಗಳನ್ನು ರಾಯರ ಫೋಟೋ ಇಟ್ಟು ದೀಪ ಹಚ್ಚಿ ಪ್ರದಕ್ಷಿಣೆ ಮಾಡ್ಬೇಕಂತ ಹೇಳಿದರು. ಅದನ್ನು ಸತತವಾಗಿ ನಾನು ನನ್ನ ಉದ್ಯೋಗದ ಒಂದು ಭೇಟಿಯಲ್ಲಿದ್ದಾಗ ಮಾಡ್ತಾಯಿದ್ದೆ. ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ಎಪ್ಪತ್ತಾರರಲ್ಲಿ ಕೆ ಪಿ ಎಸ್ ಸಿಯಿಂದ ವಾರ್ತಾ ಇಲಾಖೆಯಲ್ಲಿ ಒಂದು ವಾರ್ತಾ ಇಲಾಖೆ ಅಧಿಕಾರಿಗಳ ಹುದ್ದೆಗಾಗಿ ಅರ್ಜಿಯನ್ನು ಕರೆಯಲಾಗಿತ್ತು. ಆ ಅರ್ಜಿಗೆ ಅಪ್ಲೈ ಮಾಡಿದ್ದೆ. ಅದು ಸುಮಾರು ಹತ್ತೊಂಬತ್ತು ನೂರ ಎಪ್ಪತ್ತೇಳರಲ್ಲಿ ಕೆ ಪಿ ಎಸ್ ಸಿ ಮೂಲಕ ಸಂದರ್ಶನಕ್ಕೆ ಕರೆ ಬಂತು. ನಾನು ಸಂದರ್ಶನಕ್ಕೆ ಹೋದಾಗ ಗೊತ್ತಾಯಿತು, ಅದಕ್ಕಾಗಿ ಒಂದು ಲಿಖಿತ ರಿಟನ್ ಎಕ್ಸಾಮಿನೇಷನ್ ಇರುತ್ತೆ ಅಂತೇಳಿ. ಅಂದು ಬಸ್ಸಿನಲ್ಲಿ ಹೋಗಿ ಕೆ ಪಿ ಎಸ್ ಸಿ ಕಚೇರಿ ತಲುಪುವ ವೇಳೆ ಇಂಡಿಯನ್ ಎಕ್ಸ್ಪ್ರೆಸ್ ಪತ್ರಿಕೆಯನ್ನು ಕೊಂಡು ಓದ್ತಾ ಇದ್ದೆ. ಅದರ ಮುಖಪುಟದಲ್ಲಿ ಆಂಧ್ರ ಪ್ರದೇಶದಲ್ಲಿ ಭಯಂಕರ ಅತಿವೃಷ್ಟಿಯಾಗಿ ಜನರಿಂದ, ಸಾರ್ವಜನಿಕರಿಂದ ದೇಣಿಗೆಯನ್ನು ಕೇಳ್ತಕ್ಕಂಥ ಒಂದು ಪ್ರಕಟಣೆ ಅದರ ಮುಖಪುಟದಲ್ಲಿ ಸನ್ಮಾನ್ಯ ಶ್ರೀ ದೇವರಾಜ ಅರಸ್ ಅವರ ಹೆಸರಿನಲ್ಲಿ ಪ್ರಕಟವಾಗಿತ್ತು. ಅದನ್ನು ಹಾಗೆ ಕಣ್ಣಾಡಿಸಿ ನಾನು ಹೋದೆ. ಸುಮಾರು ಮುಂಜಾನೆ ಬೆಳಗ್ಗೆ ಒಂಬತ್ತು ಗಂಟೆಗೆ ನಮ್ಮ ಲಿಖಿತ ಪರೀಕ್ಷೆ ಪ್ರಾರಂಭವಾಯಿತು. ಸುಮಾರು ಎರಡು ಗಂಟೆಗಳ ಕಾಲ ಪರೀಕ್ಷೆ. ಅಲ್ಲಿ ಪತ್ರಿಕೆಗಳ ವಿವಿಧ ಪ್ರಶ್ನೆಗಳ ಜೊತೆಗೆ ಒಂದು ಕನ್ನಡದ ವಿಷಯವನ್ನು ನೀಡಿ ಅದನ್ನು ಇಂಗ್ಲೀಷ್ನಲ್ಲಿ ಭಾಷಾಂತರಿಸಬೇಕೆಂಬ ಒಂದು ಪ್ರಶ್ನೆ ಇತ್ತು. ರಾಯರನ್ನ ನೆನೆದು ಪರೀಕ್ಷೆಗೆ ಕೂತಿದ್ದೆ. ನಾನು ಆ ದಿನ ಪತ್ರಿಕೆ ಮುಖಪುಟದಲ್ಲಿ ಓದಿದಂಥ ಜಾಹೀರಾತು ಇಂಗ್ಲೀಷ್ದಲ್ಲಿತ್ತು. ಅದನ್ನು ಕನ್ನಡದಲ್ಲಿ ನೀಡಿ ಇಂಗ್ಲೀಷ್ನಲ್ಲಿ ಭಾಷಾಂತರಿಸಲು ನೀಡಿದ್ದು. ಅದಕ್ಕೆ ಸುಮಾರು ಇಪ್ಪತ್ತು ಅಂಕಗಳಿದ್ವು. ಮೊಟ್ಟ ಮೊದಲ ಪತ್ರಿಕೆ ಪ್ರಶ್ನೆ ಪತ್ರಿಕೆ ಅದು. ಅದನ್ನು ಪತ್ರಿಕೆಯಲ್ಲಿ ಓದಿ ಹೋಗಿದ್ದೆ. ಅದನ್ನೇ ಅತ್ಯಂತ ಸರಳವಾಗಿ ನಾನು ಟ್ರಾನ್ಸ್ಲೇಟ್ ಮಾಡ್ತಕ್ಕಂಥ ಇಂಗ್ಲೀಷಲ್ಲಿ ಮಾಡಿ ಬರೆದೆ. ಮುಂದಿದ್ದಂಥ ಏಳೆಂಟು ಪ್ರಶ್ನೆಗಳು ಕೂಡ ಉತ್ತರಿಸಿ ಬಂದಿದ್ದೆ. ಮಧ್ಯಾಹ್ನ ಎರಡು ಗಂಟೆಯ ಹೊತ್ತಿಗೆ ನಮಗೆ ಫಲಿತಾಂಶವನ್ನು ಪ್ರಕಟಿಸಿದರು. ನಂದು ಎರಡನೇ ನಂಬರು ಅದರಲ್ಲಿ ದಾಖಲಾಗಿ ಸಂದರ್ಶನಕ್ಕೆ ನಾಲ್ಕು ಗಂಟೆಗೆ ಹಾಜರಾಗಲು ತಿಳಿಸಿದರು. ಆ ಪರೀಕ್ಷೆಯಲ್ಲಿಯೂ ಕೂಡ ನಾನು ಸಂದರ್ಶನವನ್ನು ಮುಗಿಸಿ ಅದೇ ಸಂಜೆ ರಾತ್ರಿ ಎಂಟು ಗಂಟೆಗೆ, ನಾ ಹೇಳ್ತಾ ಇರೋದು ಹತ್ತೊಂಬತ್ತು ನೂರ ಎಪ್ಪತ್ತೇಳರ ಸುದ್ದಿ, ನಾಲ್ಕು ಸಂಜೆ ಆರು ಗಂಟೆಗೆ ಹುಬ್ಬಳ್ಳಿಗೆ ಇದ್ದಂಥ ಒಂದು ಬಸ್ನಲ್ಲಿ ರಿಸರ್ವೇಷನ್ ಮಾಡಿಸಿಕೊಂಡು ನಾನು ಹೋಗಬೇಕಾಗಿತ್ತು. ಯಾರೋ ಒಬ್ಬರು ಬಂಧು ಒಬ್ಬರ ಮನೆಗೆ ಭೇಟಿಯಾಗಲು ಎನ್ ಆರ್ ಕಾಲನಿಯ ಮನೆಗೆ ಹೋಗಿದ್ದೆ. ಅವ್ರ ಮನೆಯಲ್ಲಿ ಹೋಗಿ ಊಟವನ್ನು ಮಾಡಿ ಎಂಟೂವರೆಗೆ ಬಸ್ ಇತ್ತು. ಬಸ್ ಸ್ಟ್ಯಾಂಡಿಗೆ ಬರುವಷ್ಟೊತ್ತಿಗೆ ಎಂಟೂವರೆ ಆಗಿ ಹೋಗ್ಬಿಟ್ಟಿತ್ತು. ಆ ಬಸ್ಸು ಹೋಗಿಬಿಟ್ಟಿತ್ತು. ಹೀಗಾಗಿ ನಾನು ಆ ಬಸ್ಸಿಗೆ ರಿಸರ್ವೇಷನ್ ಮಾಡಿಸಿದ್ದೆ. ನನ್ನಲ್ಲಿ ಇದ್ದದ್ದು ಸುಮಾರು ಹತ್ತು ಹದಿನೈದು ರೂಪಾಯಿಗಳಷ್ಟೇ. ಇಪ್ಪತ್ತೈದು ರೂಪಾಯಿ ಕೊಟ್ಟು ಬಸ್ಸಿಗೆ ಟಿಕೆಟ್ ರಿಸರ್ವೇಷನ್ ಮಾಡಿಸಿದ್ದೆ. ಬಸ್ ಹೋದ ತಕ್ಷಣ ಅಲ್ಲಿ ಕಂಡಕ್ಟರನ್ನು ಹಾಗೂ ಮೇಲ್ವಿಚಾರಕನ ಕೇಳಿದೆ, ಇಲ್ಲ ಆ ಬಸ್ಸು ಬಹುಶಃ ತುಮಕೂರು ದಾಟಿ ತುಮಕೂರು ಹತ್ತಿರ ಇರ್ಬೋದು, ಈಗ ಸಿಗತ್ತೆ, ಈಗ ಹೋಗಿ ಎರಡು ನಿಮಿಷ ಆಗಿದೆ, ನೀವು ಇಲ್ಲಿ ಹೊಂಟಿರ್ತಕ್ಕಂಥ ದಾವಣಗೆರೆ ಬಸ್ಸನ್ನು ಹತ್ತಿ ಅಂತೇಳಿ.
ಅದಕ್ಕೆ ಐದು ರೂಪಾಯಿ ಕೊಟ್ಟು ತುಮಕೂರು ಟಿಕೆಟ್ ತೆಗಿಸಿ ತುಮಕೂರುವರೆಗೆ ಹೋದೆ. ನಾ ತುಮಕೂರಿಗೆ ಹೋಗೋದಕ್ಕೆ ಆ ಬಸ್ಸು ಪುನಃ ಹೋಗಿಬಿಟ್ಟಿತ್ತು. ಆಮೇಲೆ ಏನು ಮಾಡಬೇಕು ತಿಳಿಲಿಲ್ಲ. ಮತ್ತೊಬ್ರು ಹೇಳಿದರು, ಇಲ್ಲ ಸಿರಾ ಹತ್ರ ಅವರು ಊಟಕ್ಕೆ ನಿಲ್ಲಿಸ್ತಾರೆ, ನೀವು ಹತ್ತಿರಿ ಅಂತೇಳಿ. ಮತ್ತು ಎರಡು ಮೂರು ರೂಪಾಯಿ ಕೊಟ್ಟು ತುಮಕೂರಿಗೆ ಸಿರಾಕ್ಕೆ ಹೋಗಿ ಇಳಿದೆ. ಸಿರಾಕ್ಕೆ ಹೋಗೋದಕ್ಕೂ ಆ ಎಲ್ಲಿ ಅವ್ರು ಊಟ ಮಾಡ್ತಿದ್ರು ಆ ಜಾಗದಿಂದ ಬಸ್ಸು ಆಗಲೇ ಹೋಗಿಬಿಟ್ಟಿತ್ತು. ನನ್ನ ಹತ್ರ ಹಣ ಸು ಪೂರ್ಣ ಮುಗಿದು ಹೋಗಿಬಿಟ್ಟಿತ್ತು. ಏನೂ ಮಾಡಲಿಕ್ಕೆ ತಿಳಿಲಿಲ್ಲ. ಆದರೆ ಅಲ್ಲೇ ಅದು ಸುಮಾರು ಡಿಸೆಂಬರ್ ಕಾಲ, ಭಯಂಕರ ಥಂಡಿತ್ತು. ಆದರೂ ಬಸ್ ಸ್ಟ್ಯಾಂಡಲ್ಲಿ ಆ ಒಂದು ಚಹಾದ ಅಂಗಡಿ ಹತ್ರ ಏನು ರೋಡ್ ಹೈವೇ ಮೇಲಿದ್ದಂಥ ಚಹಾದ ಅಂಗಡಿ ಮುಂದೆ ನಿಂತೆ. ಎರಡು ಮೂರು ಗಂಟೆಗಳ ನಿಂತೆ. ನನ್ನ ಹತ್ರ ದುಡ್ಡಿಲ್ಲ ಹೋಗಲಿಕ್ಕೆ, ಏನು ಮಾಡಬೇಕು ಗೊತ್ತಿಲ್ಲ. ಸುಮಾರು ನಾಲ್ಕೈದು ಗಂಟೆ ಹೊತ್ತಿಗೆ ಡೆಕ್ಕನ್ ಹೆರಾಲ್ಡ್ ಪ್ರಜಾವಾಣಿಯ ಒಂದು ಟೆಂಪೋ ಬಂತಲ್ಲಿ, ಬಸ್ಸು. ಅದರಲ್ಲಿ ಪತ್ರಿಕೆಗಳನ್ನು ಎಲ್ಲ ತುಂಬಿಕೊಂಡಿದ್ದರು. ಹಿಂದೆ ಜಾಗದಲ್ಲಿ ಯಾರಾದರೂ ಅವರಿಗೆ ಪ್ರಯಾಣಿಕರು ಸಿಕ್ಕರೆ ಅವ್ರನ್ನ ಹತ್ತಿಸ್ಕೊಂಡು ಹೋಗ್ತಿದ್ರು. ನಾನು ಅವ್ರನ್ನ ಹೋಗಿ ಕೇಳಿದೆ, ಹಿಂಗೆ ಹುಬ್ಬಳ್ಳಿಗೆ ಹೋಗ್ಬೇಕಾಯ್ತು, ಹತ್ತಿರಿ ಹಿಂದ್ಗಡೆ ಹತ್ತಿರಿ ಅಂತ ಹೇಳಿದರು. ಹಿಂದ್ಗಡೆ ಹತ್ತಿ ಕೂತೆ. ಹ ಕೂತಿದ್ದಷ್ಟೇ ನನಗೆಲ್ಲ ಆ ಥಂಡಿಯಲ್ಲಿ ನಿಂತು ನಿಂತು ಸಾಕಾಗಿತ್ತು. ಸ್ವಲ್ಪ ನಿದ್ದೆ ಬಂತು, ಬಂಪರ್ ಬಂತು. ಅವಾಗ ಒಬ್ಬರು ರಾಘವೇಂದ್ರ ರಾಯರಂತಹ ಒಬ್ಬರು ಯತಿಗಳು ನನಗೆ ಬಂದು ಒಂದು ಶಾಲ ಕೆಂಪು ಇದನ್ನು ಹೊತ್ತುಕೊಂಡು ಬಂದು ನನಗೆ ಆಶೀರ್ವಾದ ಮಾಡಿ, ಏನೂ ಕಾಳಜಿ ಮಾಡಬೇಡ, ಈ ನೌಕರಿ ನಿನಗೆ ಆಗ್ತದ ಅಂತ ಹೇಳಿದಂಥ ಒಂದು ಕನಸು ನನಗೆ ಬಿದ್ದಂಗಾತು. ಭ್ರಮೆಯಿಂದ ಪಟ್ನ ಎದ್ದೆ. ಅಷ್ಟೊತ್ತಿಗೆಗಳೇ ಹುಬ್ಬಳ್ಳಿ ಬಂದಿತ್ತು. ಹುಬ್ಬಳ್ಳಿಯಿಂದ ಇಳಿದ ತಕ್ಷಣ ನಾ ಹೊರಗಡೆ ಬಂದು, ನನ್ನ ಕಡೆ ಏನೂ ದುಡ್ಡು ಇದ್ದಿದ್ದಿಲ್ಲ, ಏನೋ ಇದ್ದಷ್ಟು ಎರಡು ಮೂರು ರೂಪಾಯಿಗಳನ್ನು ಕೊಡಬೇಕು ಅಂತ ಹೋದೆ. ಅವ ಡ್ರೈವರ್ ಕಮ್ ಇವರ ಕ ಅವು ಡ್ರೈವರ್ ಇದ್ದ ವ್ಯಾನದ್ದು. ಅವ ಹೇಳ್ದ, ಇಲ್ಲ ನೀವು ಬೆಳಗ್ಗೆ ಅಲ್ಲೇ ಕೊಟ್ಟಿರಲ್ಲ, ನೀವು ಸಿರ್ಸಿ ಇದನ್ನು ಸಿರಾದ ಹತ್ರ ದುಡ್ಡು ಕೊಟ್ಬಿಟ್ಟಿರಲ್ಲ, ನೀವು ಹೋಗ್ರಿ ಅಂತ ಹೇಳ್ಬಿಟ್ರು. ನನಗೆ ನಿಜವಾಗ್ಲೂ ಆಶ್ಚರ್ಯ ಆಯ್ತು. ನನ್ನ ಕಡೆ ಇದ್ದಿದ್ದೇ ಎರಡು ಮೂರು ರೂಪಾಯಿ. ಆದರೆ ಭಯಂಕರ ಆಶ್ಚರ್ಯಪಟ್ಟು ರೀತಿಯಲ್ಲಿ ನಾನು ಮನೆಗೆ ಬಂದೆ. ಸುಮಾರು ಮಾರ್ಚ್ ಅಷ್ಟೊತ್ತಿಗೆ ನನಗೆ ಫಲಿತಾಂಶ ಬಂದಿತ್ತು, ನನ್ನ ಆಯ್ಕೆ ಆಗಿತ್ತು. ವಾರ್ತಾ ಮತ್ತು ಪ್ರಚಾರ ಇಲಾಖೆಯಲ್ಲಿ ಸಹಾಯಕ ವಾರ್ತಾಧಿಕಾರಿಯಾಗಿ ನಾನು ಆಯ್ಕೆಯಾಗಿದ್ದೆ. ಈ ಒಂದು ಘಟನೆ ನನ್ನ ಮನಸ್ಸು ಅತ್ಯಂತ ಸ್ಫುಟವಾಗಿ ಇವತ್ತಿನವರೆಗೂ ಕೂಡ ನನಗೆ ರಾಯರ ಪವಾಡವನ್ನು ನೆನೆಸಕ್ಕಂಥ ಒಂದು ಮಾಡಿದೆ. ಅಂದಿನಿಂದಲೂ ಇಂದಿಗೂ ಕೂಡ ನಾವು ರಾಯರ ಅತ್ಯಂತ ಪರಮ ಭಕ್ತನಾಗಿ ಪ್ರತಿ ವರ್ಷ ರಾಯರ ಸಂದರ್ಶನಕ್ಕಾಗಿ, ರಾಯರ ದರ್ಶನಕ್ಕಾಗಿ ಮಂತ್ರಾಲಯಕ್ಕೆ ಹೋಗ್ತೀನಿ. ಇದೆಲ್ಲ ಬಂದದ್ದು ನಮ್ಮ ತಂದೆಯವರು. ನಮ್ಮ ತಂದೆಯವರು ಹತ್ತೊಂಬತ್ತು ನೂರ ಅರವತ್ತನೇ ಇಸ್ವಿಯಲ್ಲಿಯೇ ನಮಗೆ ನೆನಪಿದೆ, ಅವರೊಬ್ಬರೇ ಕುಳಿತು ಒಂದು ನೂರ ಎಂಟು ರಾಯರ ಅಷ್ಟೋತ್ತರವನ್ನು ಮಾಡಿ ಆ ಮೂಲಕ ನಮಗೆ ಒಂದು ದಾರಿದೀಪವಾಗಿದ್ದಾರೆ. ಅಂಥ ರಾಯರ ಕರುಣೆಯಿಂದ ನಾವು ಇವತ್ತೆಲ್ಲ ಕೂಡ ಅತ್ಯಂತ ಸುಭದ್ರವಾದಂಥ, ಅತ್ಯಂತ ಸುಮಧುರವಾದಂಥ ಬದುಕನ್ನು ಬದುಕ್ತಾ ಇದ್ದೇವೆ. ಅದಕ್ಕೆಲ್ಲ ಕೂಡ ರಾಯರ ಕೃಪೆಯೇ ಕಾರಣ ಅಂಥೇಳಿ ತಮ್ಮೆಲ್ಲರಿಗೆ ಹೇಳ ಬಯಸುತ್ತಾ, ಇಂಥ ಒಂದು ಸದಾವಕಾಶವನ್ನು ಕಲ್ಪಿಸಿರ್ತಕ್ಕಂಥ ರಾಯರಿದ್ದಾರೆ ಚಲನ ಶ್ರೀ ರಾಘವೇಂದ್ರ ಕುಲಕರ್ಣಿ ಅವರಿಗೆ ನಾನು ಹೃತ್ಪೂರ್ವಕವಾದಂಥ ನಮನಗಳನ್ನು ಸಲ್ಲಿಸುತ್ತಾ, ಈ ಒಂದು ಜ್ಞಾನ ಭಕ್ತಿ ಪ್ರಸಾರ ಕಾರ್ಯ ಅವರಿಂದ ಸದಾ ನಡೀಲಿ, ದೇವರು ಹಾಗೂ ರಾಯರವರಿಗೆ ಸದಾ ಅನುಗ್ರಹವನ್ನು ಮಾಡಲಿ ಅಂಥೇಳಿ ಆಶೀರ್ವ ಹಾರೈಸಿ ನನ್ನ ಎರಡು ಮಾತುಗಳು ಮುಗಿಸ್ತೇನೆ. ವಂದನೆಗಳು.